ಇನ್ನು ದೂರುದಾರ ಚಿನ್ನಯ್ಯ, ಈತನ ಜನ್ಮವನ್ನ ಜಾಲಾಡ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು. ಇಷ್ಟು ದಿನ ಆತ ಹೇಳಿದ ರೀತಿ ಎಸ್ಐಟಿ ಅಧಿಕಾರಿಗಳು ಕಾರ್ಯಾಚರಣೆ ನಡೆಸಿದ್ರು. ಈಗ ಆತನ ಜನ್ಮವನ್ನ ಜಾಲಾಡ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು. ಮಂಡ್ಯ ಹಾಗೂ ತಮಿಳುನಾಡಿಗೂ ಎಸ್ಐಟಿ ತನಿಖೆ ವಿಸ್ತರಿಸಿದೆ. ಯಾಕಂದ್ರೆ ಈ ಚಿನ್ನಯ್ಯ ಹುಟ್ಟೂರು ಮಂಡ್ಯ, ಅಲ್ಲೂ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು. ಮಂಡ್ಯ ಹಾಗೂ ತಮಿಳುನಾಡಿಗೂ ಎಸ್ಐಟಿ ತನಿಖೆ ವಿಸ್ತರಿಸಿದೆ. ಚಿನ್ನಯ್ಯನ ಹುಟ್ಟೂರು ಮಂಡ್ಯದ ಚಿಕ್ಕಬಳ್ಳಿಯಲ್ಲಿ ತಲಾಶ್ ನಡೆದಿದೆ. ಚಿನ್ನಯ್ಯನ ಸ್ನೇಹಿತರು, ಸಂಬಂಧಿಗಳಿಂದ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ. ಚಿನ್ನಯ್ಯನ ಎರಡನೇ ಪತ್ನಿ, ಮಕ್ಕಳಿಂದಲೂ ಕೂಡ ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ. ತಮಿಳುನಾಡಿನ ಚಿಕ್ಕರಸಿಪಾಳ್ಯಕ್ಕೂ ತೆರಳಿ ಎಸ್ಐಟಿ ವಿಚಾರಣೆ ನಡೆಸಿದೆ. ಗಾರ್ಮೆಂಟ್ ಫ್ಯಾಕ್ಟರಿಲಿ ಕೆಲಸ ಮಾಡ್ತಾ ಇದ್ದ ಚಿನ್ನಯ್ಯ ಎರಡು ವರ್ಷದ ಹಿಂದೆ ಉಜಿರೆಗೆ ಬಂದಿದ್ದ ಈತ. ಆರೋಪಿ ಚಿನ್ನಯ್ಯನ ಜನ್ಮ ಕುಂಡಲಿಯನ್ನ ಎಸ್ಐಟಿ ಜಾಲಾಡ್ತಾ ಇದೆ. ಈತ ಹುಟ್ಟಿ ಬೆಳೆದಂತ ಜಾಗ, ಅಲ್ಲಿ ಆತನಿಗಿದ್ದಂತ ಸ್ನೇಹಿತರು, ಸಂಬಂಧಿಕರು, ಅವರಿಂದ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಈತನ ಸ್ವಭಾವ, ವ್ಯವಹಾರ ಹೇಗಿತ್ತು, ಈತನ ಸಂಪರ್ಕ ಯಾರ ಜೊತೆ ಇತ್ತು, ಇವೆಲ್ಲದರ ಬಗ್ಗೆ ಎಸ್ಐಟಿ ಅಧಿಕಾರಿಗಳು ಹೆಚ್ಚುವರಿ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಮಂಡ್ಯಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಆತ ಮಂಡ್ಯದಿಂದ ಧರ್ಮಸ್ಥಳಕ್ಕೆ ಹೋಗ್ತಾನೆ, ಅದಾದ ನಂತರ ಆತ ತಮಿಳುನಾಡಿಗೆ ಹೋಗಿ ಇದ್ದದ್ದು. ತಮಿಳುನಾಡಲ್ಲೂ ಕೂಡ ಎಸ್ಐಟಿ ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ. ಈತನ ಜನ್ಮ ಜಾಲಾಡ್ತಾ ಇದ್ದಾರೆ. ಈತ ಅಲ್ಲಿ ಏನು ಮಾಡ್ತಾ ಇದ್ದ, ಏನ್ ಕೆಲಸ ಮಾಡ್ತಾ ಇದ್ದ, ಈತ ಧರ್ಮಸ್ಥಳಕ್ಕೆ ಅಲ್ಲಿಂದ ಎಷ್ಟು ಸಲ ಬಂದು ಹೋಗಿದ್ದಾನೆ, ಈತನಿಗೆ ತಮಿಳುನಾಡಲ್ಲಿ ಯಾರೆಲ್ಲ ಪರಿಚಯ, ಸ್ನೇಹಿತರು, ಇವೆಲ್ಲದರ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಎಸ್ಐಟಿ ಬಳಿಕ ಅಣ್ಣನ ಎದುರು ಸತ್ಯ ಹೇಳಿದ ಚಿನ್ನಯ್ಯ. ಅಣ್ಣ ತಾನಾಸಿ ಎದುರು ಷಡ್ಯಂತ್ರವನ್ನ ಚಿನ್ನಯ್ಯ ಬಾಯ್ಬಿಟ್ಟಿದ್ದಾನೆ. ಎರಡು ದಿನಗಳ ಹಿಂದೆ ಎಸ್ಐಟಿ ಎದುರು ತಾನಾಸಿ ಹಾಜರಾಗಿದ್ದ ಚಿನ್ನಯ್ಯನ ಅಣ್ಣ. ಆಗ ಅಣ್ಣನ ಎದುರು ಸಂಚಿನ ಸೀಕ್ರೆಟ್ ಅನ್ನ ಹೇಳಿದಾನೆ ಚಿನ್ನಯ್ಯ. ಯಾರದ್ದೋ ಮಾತು ಕೇಳಿ ತಪ್ಪು ಮಾಡದೆ ಅಂತ ಹೇಳಿದಾನೆ ಆರೋಪಿ. ಎಸ್ಐಟಿಗೆ ಈಗ ಎಲ್ಲಾ ಸತ್ಯವನ್ನ ತಿಳಿಸಿದೀನಿ ಅಂತ ಚಿನ್ನಯ್ಯ ಹೇಳಿದಾನೆ. ಅಣ್ಣನ ಎದುರು ಸಂಚೇನೆ ನಡೆದಿತ್ತು ಅನ್ನೋದನ್ನ ಬಾಯ್ಬಿಟ್ಟಿದ್ದಾನಂತೆ, ಗೋಳಾಡಿದಾನಂತೆ ಚಿನ್ನಯ್ಯ ತನ್ನ ಅಣ್ಣ ತಾನಾಸಿ ಎದುರು. ಎಸ್ಐಟಿಗೆ ಈಗ ಎಲ್ಲಾ ಸತ್ಯವನ್ನ ತಿಳಿಸಿದೀನಿ ಅಂತ ಹೇಳಿದಾನಂತೆ. ಎಸ್ಐಟಿ ಚಿನ್ನಯ್ಯನ ವಿಚಾರಣೆ ತೀವ್ರಗೊಳಿಸ್ತಾ ಇದೆ. ಅದರ ಜೊತೆಗೆ ಆತನಿಗೆ ಸಂಪರ್ಕದಲ್ಲಿ ಯಾರ್ಯಾರಿದ್ರೋ ಅವರಿಂದಲೂ ಕೂಡ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.